ಎಲ್ಲರಿಗೂ Spardha Adda ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು ಹತ್ತನೇ ತರಗತಿಯ ಅಬ್- ಪಾಠ ಮೂರು ಪಾಠ ಮೂರು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಯಾವುದೇ ಸಮಸ್ಯೆಗಳನ್ನು ನಾವು ವಿಡಿಯೋದಲ್ಲಿ ಬಿಡಿಸೋಣ. ಈಗ ಮೊದಲು ನಾವು ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿನ ಎರಡನೇ ಸಮಸ್ಯೆಯನ್ನು ಬಿಡಿಸೋಣ. ಎರಡನೇ ಸಮಸ್ಯೆ ಏನಿದೆ ಅಂತ ಅಂದರೆ, A one divided by A two, B one divided by B two, C one divided by C two ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ, ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಆ, ರೇಖಾತ್ಮಕ ಸಮೀಕರಣಗಳು ಕೊಟ್ಟರೆ ರೇಖಾತ್ಮಕ ಸಮೀಕರಣಗಳು ಆ, ಛೇದಿಸುತ್ತವೆ ಅಥವಾ ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ಕಂಡುಹಿಡಿಯುತ್ತ. ಇಲ್ಲಿ ನಾವು ಈಗ ಒಂದೊಂದಾಗಿ ಕಂಡುಹಿಡಿಯರಿ. ಈ ಕಂಡುಹಿಡಿಯೋಕ್ಕಿಂತ ಮೊ- ಮೊದಲು ಏನ್ ಮಾಡ್ರಿ, A one divided by A two ಸಮನಾಗಿಲ್ಲ B one divided by B two. ಹಿಂಗೆ ಏನಾರ ಬಂತಂತ ತಿಳ್ಕೊರ, ಆಗೇನಿರ್ತದವು? ಅವೆರಡು ಛೇದಿಸುತ್ತವೆ ಮತ್ತು ಸ ಅನನ್ಯ ಪರಿಹಾರಗಳನ್ನು ಒಳಗೊಂಡಿರುತ್ತವೆ. ಒಂದು ವೇಳೆ A one divided by A two, C one divided by C two, C one, sorry, A one divided by A two, B one divided by B two, C one divided by C two ಇವು ಮೂರು ಸಮನಾಗಿದ್ದು ಅಂತ ತಿಳ್ಕೊ. ಮೂರು ಸಮನಾಗಿದ್ದು ಅಂತಂದ್ರೆ ಅಲ್ಲಿ ಆ ಎರಡು ರೇಖೆಗಳು ಐಕ್ಯವಾಗುತ್ತವೆ ಮತ್ತು ಐಕ್ಯವಾಗುತ್ತವೆ. ಮತ್ತ ಈಗ ಮುಂದೆ A one divided by A two ಸಮನಾಗಿದೆ, B one divided by B two ಸಮನಾಗಿಲ್ಲ, C one divided by C two. ಹಿಂಗೇನಾರ ಬಂತಂತ ತಿಳ್ಕೊರ, ಏನಿರ್ತದೆ ಅಲ್ಲಿ? ಸಮಾಂತರ ರೇಖೆಗಳನ್ನು ಒಳಗೊಂಡಿರುತ್ತವೆ. ಈಗ ಇದ್ರ ಪ್ರಕಾರ ಏನ್ ಮಾಡ್ರಿ, ಇವು ಲೆಕ್ಕಗಳು ಬಿಡಿಸಾರೆ. ಈಗ ಇಲ್ಲಿ ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಎಂಟು is to zero, ಏಳು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಒಂಬತ್ತು is to zero. ಇಲ್ಲಿ ಒಂದು ಲೆಕ್ಕ ಕೊಟ್ರ, ಇವು ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಅಥವಾ ಒಂದನ್ನೊಂದು ಛೇದಿಸುತ್ತವೆ ಎಂಬುದು ಕಂಡುಹಿಡಿಯುತ್ತ. ಈಗ ಐದು ಎಕ್ಸ್ ಅದ, ಐದು ಎಕ್ಸ್ ನ ಸಹಗುಣಕ ಎಷ್ಟದಲ್ಲಿ? ಐದದ. ಎ ಒನ್ ಎ ಐದು. ಈ ವೈ ನ ಸಹಗುಣಕ ಎಷ್ಟದ? ಬಿ ಒನ್. ಬಿ ಒನ್ ಎಷ್ಟಿರ್ತದ? ಮೈನಸ್ ನಾಲ್ಕು ಇರ್ತದ. ಸಿ ಒನ್ ಎಷ್ಟು ಇರ್ತದ? ಎಂಟು ಇರ್ತದ. ಏಳು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಒಂಬತ್ತು is to zero. A two ಎಷ್ಟದಲ್ಲಿ? X ನ ಸಹಗುಣಕ ಎಷ್ಟದಲ್ಲಿ? ಏಳು ಅದ. ಎ ಟು ಎಷ್ಟು ಇರ್ತದ? ಏಳು ಇರ್ತದ. ವೈ ನ ಸಹಗುಣಕ ಆರು. ಸಿ ಸಿ ಟು ಎಷ್ಟು ಇರ್ತದ? ಮೈನಸ್ ಒಂಬತ್ತು. ಈಗಲೇ A one divided by two, B one divided by B two, C one divided by C two ಕಂಡುಹಿಡಿದ. ಎ ಒನ್ ಎಷ್ಟದಲ್ಲಿ? ಐದದ. ಎ ಟು ಎಷ್ಟದಲ್ಲಿ? ಏಳು ಅದ. ಬಿ ಒನ್ ಎಷ್ಟದಲ್ಲಿ? ಮೈನಸ್ ನಾಲ್ಕು ಅದ. ಸಿ ಟು ಬಿ ಟು ಎಷ್ಟದ, ಸಾರಿ, ಬಿ ಟು ಎಷ್ಟದ? ಆರು ಅದ. ಸಿ ಒನ್ ಎಷ್ಟದ? ಎಂಟು ಅದ. ಸಿ ಟು ಎಷ್ಟದ? ಮೈನಸ್ ಒಂಬತ್ತದ. ಸಮೀಕರಣ ಒಂದು ಮ- ಈಗ ಎ ಒನ್ ಇವು ಮೂರೇನಿಲ್ಲ, ಸಮ ಇಲ್ಲ. ಅಸಲಿಂದು A one divided by two ಸಮನಾಗಿಲ್ಲ B one divided by B two. ಆದ್ದರಿಂದ ಸಮೀಕರಣ ಒಂದು ಮತ್ತು ಎರಡರಿಂದ ನಾವು ರೇ- ನಕ್ಷೆಯನ್ನು ಹಾಕಿದಾಗ ಆ ಎರಡು ಅವೆರಡು ಏನಿರ್ತವ? ಒಂದು ಮತ್ತು ಎರಡು ಒಂದನ್ನೊಂದು ಛೇದಿಸುವ ರೇಖೆಗಳಾಗುತ್ತವೆ.
ಮುಂದೆ ಮುಂದೆ ಎರಡನೇ ಲೆಕ್ಕ ಒಂಬತ್ತು ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಹನ್ನೆರಡು is to zero ಮತ್ತೆ ಹದಿನೆಂಟು ಎಕ್ಸ್ ಪ್ಲಸ್ ಆರು ವೈ ಪ್ಲಸ್ ಇಪ್ಪತ್ನಾಲ್ಕು is to zero. ಹಿಂಗೆ ಲೆಕ್ಕ ಕೊಟ್ರೆ ಇದ್ರದ್ದು ಛೇದಿಸ್ತಾವ ಅಥವಾ ಸಮಾಂತರವಾಗಿರ್ತಾವ ಐಕ್ಯಗೊಂಡಿವೆ ಅಂತ ಕಂಡುಹಿಡ. ಈಗ ಇಲ್ಲಿ ಒಂಬತ್ತು ಎಕ್ಸ್ ಎಕ್ಸ್ನ ಸಹಗುಣಕ ಎಷ್ಟದ? ಒಂಬತ್ತು. ಅಸಲಿಂದ ಎ ಒನ್ is to ಒಂಬತ್ತು, ವೈ the ಸಹಗುಣಕ ಮೂರು, ಬಿ ಒನ್ is to ಮೂರು, C C one is to ಹನ್ನೆರಡು. ಅದು ಎ ಟು ಎಷ್ಟದ? ಎಕ್ಸ್ನ ಸಹಗುಣಕ ಹದಿನೆಂಟು ಅದ ಅಸಲಿಂದು ಎ ಟು ಹದಿನೆಂಟು, ವೈನ ಸಹಗುಣಕ ಆರು, ಬಿ ಟು ಆರು, ಸಿ ಟು ಎಷ್ಟದ? ಇಪ್ಪತ್ನಾಲ್ಕು. ಈಗ A one divided by A two, C one divide A one ಎಷ್ಟದ ಇಲ್ಲಿ? ಒಂಬತ್ತದ, ಒಂಬತ್ತು. ಎ ಟು ಎಷ್ಟದಲ್ಲಿ? ಹದಿನೆಂಟು, ಬಿ ಒನ್ ಮೂರು ಅದ, ಬಿ ಟು ಎಷ್ಟದಲ್ಲಿ? ಆರು ಅದ, ಸಿ ಒನ್ ಹನ್ನೆರಡು ಅದ, ಸಿ ಟು ಇಪ್ಪತ್ನಾಲ್ಕು ಅದ. ಈಗ ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತು ಎರಡ್ಲೆ ಹದಿನೆಂಟು, ಮೂರು ಒಂದ್ಲೆ ಮೂರು, ಮೂರೆರಡ್ಲೆ ಆರು, ಹನ್ನೆರಡು ಒಂದ್ಲೆ ಹನ್ನೆರಡು, ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕಿಗೆ ಎಷ್ಟು ಬಂದು? One divided by two, one divided by two, one divided by two. A one divided by two, one divided by two, B one one, B two two, B one sorry C one C one one one, C two two. ಈಗ ಇವು ಮೂರೇನವ? ಮೂರು ಸಮವ. ಅಸಲಿಂದ A one divided by A two ಸಮನಾಗಿದೆ, B one divided by B two ಸಮನಾಗಿದೆ, C one divided by C two. ಹಿಂಗೆ ಮೂರು ಸಮಾನ ಇತ್ತು ಅಂತರಲ್ಲಿ ಈ ಎರಡು ರೇಖಾತ್ಮಕ ಸಮೀಕರಣಗಳಿಂದ ನಾವು ನಕ್ಷೆಯನ್ನು ಹಾಕಿದಾಗ ಸಮೀಕರಣ ಒಂದು ಮತ್ತು ಎರಡು ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳಾಗುತ್ತವೆ. ಅಲ್ಲೇನೈತವ? ಐಕ್ಯಗೊಳ್ಳುತ್ತವೆ ರೇಖೆಗಳು. ಈಗ ಮುಂದೆ ಮೂರನೇ ಲೆಕ್ಕಂದ ಆರು ಎಕ್ಸ್ ಮೈನಸ್ ಮೂರು ವೈ ಪ್ಲಸ್ ಹತ್ತು is to zero, ಎರಡು ಎಕ್ಸ್ ಮೈನಸ್ ವೈ ಪ್ಲಸ್ ಒಂಬತ್ತು is to zero. ಇವೆರಡು ಲೆಕ್ಕವ. ಸರಿ, ಇದೊಂದು ಅದ ಲೆಕ್ಕ. ಇದಕ್ಕೆ ಉತ್ತರ ಏನು ಬರ್ತದಂತ ನೋಡ್ರಿ. ಎಕ್ಸ್ನ ಸಹಗುಣಕ ಎಷ್ಟದ? ಎ ಒನ್ is to ಆರು, ವೈ ನ ಸಹಗುಣಕ ಎಷ್ಟದ? ಮೈನಸ್ ಮೂರು, ಬಿ ಒನ್ ಸಿ ಒನ್ ಎಷ್ಟು? ಹತ್ತು. ಈಗ ಎ ಟು ಎಕ್ಸ್ನ ಸಹಗುಣಕ ಎಷ್ಟದ? ಎರಡು, ಬಿ ಟು ಇಲ್ಲಿ ವೈ ಹಿಂದೆ ಏನ್ ಬಿ ಇಲ್ಲ ಅಂತ ತಿಳ್ಕೊರ, ಅಲ್ಲೇನಿರ್ತದ? ಒಂದ್ ಇರ್ತದ. ಸಲಿಂದು ಮೈನಸ್ ಒಂದು, ಸಿ ಟು ಒಂಬತ್ತು. ಈಗ A one divided by A two, A one ಎಷ್ಟದಲ್ಲಿ? ಆರು ಅದ, ಎ ಟು ಎಷ್ಟದಲ್ಲಿ? ಎರಡು ಅದ, ಬಿ ಒನ್ ಎಷ್ಟದಲ್ಲಿ? ಮೈನಸ್ ಮೂರು ಅದ, ಬಿ ಟು ಎಷ್ಟದಲ್ಲಿ? ಮೈನಸ್ ಒಂದು ಅದ, ಸಿ ಒನ್ ಎಷ್ಟದಲ್ಲಿ? ಹತ್ತದ, ಸಿ ಟು ಎಷ್ಟದ? ಒಂಬತ್ತದ. ಈಗ ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು. ಇಲ್ಲಿ ಮೈನಸ್ ಮೈನಸ್ ಏನೈತ? ಕ್ಯಾನ್ಸಲ್ ಆಯ್ತದ. ಸಲಿಂದು ಇಲ್ಲಿ ಎಷ್ಟು ಉಳಿತು? ಮೂರು ಉಳಿತು. ಇಲ್ಲಿ ಹೋಗಲ್ಲ ಅಸಲಿಂದ ಹತ್ತು ಡಿವೈಡೆಡ್ ಬೈ ಒಂಬತ್ತು ಹೆಂಗದ ಹಂಗೆ ಇಡ್ಬೇಕು. ಇಲ್ಲೇನು ಬಂತು? ತೆಳಗ ಒಂದ್ ಇತ್ತು. ತೆಳಗ ಒಂದ್ ಇದ್ರದು ಏನಿರಲ್ಲ, ಅದಕ್ಕೆ ಬೆಲೆ ಇರಲ್ಲ. ಅಸಲಿಂದ ಛೇದದಾಗ ಒಂದ್ ಅದ, ಒಂದ್ ಇದ್ರು ಅದಕ್ಕೆ ಬೆಲೆ ಇರಲ್ಲ. ಇಲ್ಲಿ ಮೂರಿಷ್ಟೇ ಬರ್ಕೋಬೇಕು. ಇಲ್ಲಿ ಬಿ ಇಲ್ಲಿ ಮೈನಸ್ ಮೈನಸ್ ಏನದು ಕ್ಯಾನ್ಸಲ್ ಅದ. ಅಸಲಿಂದ ಮೂರಿಷ್ಟೇ ಬರ್ಕೋಬೇಕು. ಹತ್ತು ಡಿವೈಡೆಡ್ ಬೈ ಒಂಬತ್ತು. ಇಲ್ಲೇನು A one divided by A two, B one divided by B two ಸಮವ, C one divided by C two ಸಮ ಇಲ್ಲ. ಅಸಲಿಂದು A one divided by A two ಸಮನಾಗಿದೆ, B one divided by B two ಸಮನಾಗಿಲ್ಲ, C one divided by C two. ಹೀಗಿದ್ದು ಇವೆರಡು ರೇಖಾತ್ಮಕ ಸಮೀಕರಣಗಳಿಂದ ನಾವು ನಕ್ಷೆಯನ್ನು ಹಾಕಿದಾಗ ಅಲ್ಲಿ ಆ ಎರಡು ರೇಖೆಗಳು ಸಮಾಂತರ ರೇಖೆಗಳು ಆಗುತ್ತವೆ. ಅಲ್ಲಿ ಸಮಾಂತರವಾಗಿರುವ ರೇಖೆಗಳು ಆಗುತ್ತವೆ.